ತಾವಾಗೇ ಬಂದು ನಿಂತು ಎಲ್ಲ ಕೆಲಸಗಳನ್ನು ಮಾಡಿಬಿಟ್ರು. ಗೌಡರ ಮನೆಯವರಂತೂ ತಮ್ಮ ಮನೆಯ ಮದುವೆ ಎನ್ನುವಷ್ಟು ಉತ್ಸಾಹದಿಂದ ಓಡಾಡ್ತಿದ್ರು. ಹೆಚ್ಚಿನ ಆಡಂಬರವಿಲ್ಲದಿದ್ದರೂ ಶಾಸ್ತ್ರೋಕ್ತವಾಗಿ ಮದುವೆ ನಿರ್ವಿಘ್ನವಾಗಿ ನೆರವೇರಿತು. ಯಾವುದಕ್ಕೂ ನಾರಾಯಣಪ್ಪ ಕೈ ಹಿಡಿಯಲಿಲ್ಲ. ಧಾರಾಳವಾಗಿಯೇ ಖರ್ಚು ಮಾಡಿದ್ರು. ಜೋಯಿಸರು ಹಳೇ ಕಾಲದವರಾದ್ದರಿಂದ ಇನ್ನೂ 3 ತಿಂಗಳವರೆಗೆ ಸೊಸೆಯನ್ನು ಕರೆದೊಯ್ಯಲು ಇಷ್ಟಪಡಲಿಲ್ಲ. ಮದುವೆ ಗಲಾಟೆ ಮುಗಿದಿತ್ತು. ಊಟ ಮುಗಿಸಿ ಎಲೆ ಅಡಿಕೆ ಹಾಕಿಕೊಳ್ಳುತ್ತಾ ನಾರಾಯಣಪ್ಪ, ಜಾನಕಿಗೆ ಈಗ ಎಷ್ಟು ವಯಸ್ಸು? ಲೋಕಾಭಿರಾಮವಾಗಿ ಕೇಳಿದ್ರು. ಇನ್ನೇನು 13 ತುಂಬುತ್ತೆ. ಯಾಕೆ ಬಾವ? ಒಳ್ಳೆ ಹುಚ್ಚಿ ಕಣೆ, ಕೇಳ್ತೀಯಲ್ಲ. ನನ್ನ ಮನೆಗೆ ಸೊಸೆ ಬರಬೇಡ್ವೆ? ಮಾಧು ವಿದ್ಯಾಭ್ಯಾಸ ಮುಂದುವರೆಸಿದ್ರೆ ಮದುವೆ ಮುಂದಕ್ಕೆ ತಳ್ಳಬಹುದಿತ್ತು. ಈಗ ಆದಷ್ಟು ಬೇಗ ಮಾಧು ಮದುವೆನ ಮಾಡಿಬಿಡೋಣ ಅಂತ. ಅವಳು ಯಾವತ್ತಿದ್ರೂ ನಿಮ್ಮ ಮನೆ ಸೊಸೆನೇ. ನೀವು ಇವತ್ತು ಧಾರೆ ಎರ್ಕೊಡು ಅಂದರೆ ಅದಕ್ಕೂ ಸಿದ್ಧ, ಇಲ್ಲೇ ಬಿಟ್ಟು ಹೋಗು ಅಂದರೆ ಅದಕ್ಕೂ ಸಿದ್ಧ. ಒಳ್ಳೆ ಜಾಣ ಕಣಯ್ಯ, ಹೆಣ್ಣು ಮಕ್ಕಳು ಅಂದರೆ ನಿನಗೆ ಅಷ್ಟು ಸದರವಾಯಿತಾ ಎಂದು ನಗೆಯಾಡಿದ್ರು ನಾರಾಯಣಪ್ಪ. ಮಾಧುಗೆ ಮೊದಲಿನಿಂದಲೂ ಜಾನಕಿಯೊಡನೆ ತನ್ನ ಮದುವೆ ಎಂದು ತಿಳಿದಿದ್ದರೂ ಸ್ವತಃ ತಂದೆಯ ಬಾಯಿಂದಲೇ ಈ ಮಾತುಗಳು ಹೊರಟ ಮೇಲೆ ತನ್ನ ಜಾನಕಿಯ ನಡುವೆ ಕನಸಿನ ಗೋಪುರ ಹಾಣಿಯತೊಡಗಿದವು. ಲಲಿತಮ್ಮನ 4 ಹೆಣ್ಣು ಮಕ್ಕಳಲ್ಲಿ ಜಾನಕಿ ಚಲುವೆಯೆಂದೇ ಹೇಳಬಹುದು. ಅವಳು ಬಹಳ ಮಾತಿನ ಮಲ್ಲಿ. ನಾರಾಯಣಪ್ಪನವರ ಎದುರಿಗೆ ನಿಲ್ಲಲು ಎಲ್ಲರೂ ಭಯಪಟ್ಟರೆ ಅವಳು ಮಾವನನ್ನೇ ಹಾಸ್ಯ ಮಾಡಿ ನಗಿಸುತ್ತಿದ್ಲು. ಅವಳ ಒಳ್ಳೆಯ ಗುಣ ತಿಳಿದು ಎಲ್ಲರೂ ಅದನ್ನು ಹೆಚ್ಚಿಗೆ ಭಾವಿಸ್ತಿರಲಿಲ್ಲ. ಮನೆ ಬೇಸರವಾಗಿ ಕಮಲಾ ಜಾನಕಿ ತೋಟಕ್ಕೆ ಹೋದಾಗ ಮಾಧು ತೆಂಗಿನ ಸಸಿಗಳಿಗೆ ಗೊಬ್ಬರ ಹಾಕಿಸ್ತಿದ್ದ. ಅವನು ಇವರು ಬಂದದ್ದನ್ನು ಗಮನಿಸೇ ಇಲ್ಲ. ಮಾತಿನ ಮಲ್ಲಿ ಜಾನಕಿ, ಬಾವ ಬಿಸಿಲಿನಲ್ಲಿ ನಡೆದು ಬಂದಿದ್ದೀವಿ, ಬಂದವರಿಗೆ ಎಳನೀರು ಕೊಡಿಸದಿದ್ದರೂ ಬೇಡ, ಒಂದು ಸಿಹಿಯಾದ ಮಾತಾದರೂ ಬೇಡವೇ ಎಂದಾಗ ಮಾಧು ತಲೆ ಎತ್ತಿದ. ಯಾವುದೋ ರಸ ನೆನಪು ನುಂಗಿ ಕೆಂಪಾದ ಅವನ ಮುಖ ಮತ್ತಷ್ಟು ಕೆಂಪಾಯಿತು. ನೋಡು, ನಾನು ನೋಡಲೇ ಇಲ್ಲ ಎಂದವನೇ ತೋಟದ ಪುಟ್ಟ ಮನೆಗೆ ಕರೆದೊಯ್ದು. ಬಿಸಿಲಿನಲ್ಲಿ ಬಂದು ದಣಿದಿದ್ದ ಕಮಲ ಜಾನಕಿ ಉಸ್ಸಪ್ಪಾ ಎನ್ನುತ್ತಾ ಆರಾಮವಾಗಿ ಕುಳಿತರು. ದಣಿಯ ಮನಸ್ಸನ್ನು ಅರಿತವನಂತೆ ಕ್ಯಾತೇಗೌಡನ ತಮ್ಮ ನಿಂಗ ತೆಂಗಿನ ಮರವೇರಿ ಎಳನೀರು ಕೆಡವಿಕೊಂಡು ಬಂದು ಕೆತ್ತಿಕೊಟ್ಟ. ಒಂದೊಂದು ಕುಡಿಯೋ ವೇಳೆಗೆ ಸಾಕಾದ್ರು. ಕಾಯನ್ನು ಕೆಳಗಿಡುತ್ತಾ ಕಮಲ ತಂಗಿಯನ್ನು ನೇರವಾಗಿ ನೋಡುತ್ತಾ, ನಿನಗೆ ದಿನವೂ ಇಲ್ಲಿ ಕೂತು ಹಾಯಾಗಿ ಎಳನೀರು ಕುಡಿಯುವ ಅದೃಷ್ಟವಿದೆ. ಆ ಮಾತಿಗೆ ಜಾನಕಿ ಹೆಮ್ಮೆಯಿಂದ ಮುಖ ದಪ್ಪ ಮಾಡಿದವಳೇ ವಿನಃ ನಾಚಲಿಲ್ಲ. ಅದು ಇದು ಮಾತನಾಡುತ್ತಾ ವೇಳೆ ಸರಿದದ್ದು ಒಬ್ಬರಿಗೂ ಗೊತ್ತಾಗಲಿಲ್ಲ. ಮಾತೆಲ್ಲ ಅಕ್ಕ ತಂಗಿಯರದೇ. ಮಾಧು ಮಾತ್ರ ಮೌನವಾಗಿದ್ದ. ಕೊನೆಗೆ ಊಟದ ವೇಳೆಯಾಯಿತೆಂದು ನಿಂಗನೇ ಎಚ್ಚರಿಸಿದ.
ಇವರು ಮೂರೂ ಜನ ಮನೆಗೆ ಬಂದಾಗ ಲಲಿತಮ್ಮ ಪಾರ್ವತಮ್ಮ ಹಪ್ಪಳ ಲಟ್ಟಿಸೋ ಕೆಲಸದಲ್ಲಿ ನಿರತರಾಗಿದ್ರು. ಜಾನಕಿ ಬಂದವಳೇ ಹಪ್ಪಳ ಲಟ್ಟಿಸುತ್ತೇನೆ ಎಂದು ಕುಳಿತ್ಳು. ಮಗಳ ಸ್ವಭಾವ ಅರಿತಿದ್ದ ಲಲಿತಮ್ಮ ನೀನು ಹಪ್ಪಳ ಲಟ್ಟಿಸೋದಕ್ಕೆ ಕೂತ್ರೆ ಒಂದು ಡಬ್ಬ ಹಿಟ್ಟು ನಿಮಿಷಕ್ಕೆ ಖಾಲಿಯಾಗಿಬಿಡುತ್ತೆ. ನೀನು ಲಟ್ಟಿಸೋದು ಅಷ್ಟರಲ್ಲೇ ಇದೆ. ಹಿಟ್ಟನ್ನೆಲ್ಲ ತಿಂದು ಮುಗಿಸ್ಬಿಡ್ತೀಯ. ಹೋಗಮ್ಮ, ಅತ್ತೆ ಎದುರಿಗೆ ಏನೇನೋ ಹೇಳಿ ಮಾನ ಕಳೀತೀಯ ಮುಖ ಊದಿಸಿಕೊಂಡು ಬಿಗುಮಾನದಿಂದ ಮೇಲಕ್ಕೆದ್ಲು. ಬಿಡು ಲಲಿತಾ, ತಿನ್ನೋ ವಯಸ್ಸಿನಲ್ಲಿ ತಿಂತಾರೆ. ಈಗ ನಾವು ಏನು ತಿಂದೆವು? ಬಾರೆ ಜಾನಕಿ ಭಾವಿ ಸೊಸೆಯನ್ನು ಅಕ್ಕರೆಯಿಂದ ಕರೆದ್ರು. ಬಚ್ಚಲ್ಮನೆಯಿಂದ ಹೊರ ಬಂದ ಮಾಧು ಟವಲ್ನಿಂದ ಮುಖ ಕೈಕಾಲು ಒರೆಸುತ್ತಾ ಅಮ್ಮ ಹಸಿವಾಗ್ತಾ ಇದೆ ಬಡ್ಸಮ್ಮ ಎಂದ. ಪಾತಮ್ಮ ಮಣೆಯನ್ನು ಪಕ್ಕದಲ್ಲಿ ಇಟ್ಟು ಎದ್ದು ಹೋದ್ರು. ಮಾಧು, ಜಾನಕಿ, ಕಮಲ ಹುಡುಗರೆಲ್ಲ ಒಟ್ಟಿಗೆ ಕುಳಿತ್ರು. ಎಲೆ ಮುಂದೆ ಕೂತು ಮಾಧು ಅಪ್ಪನದು ಮಾವನದು ಊಟ ಆಯ್ತಾ? ಮಗನ ಬದಲಾಗದ ಸ್ವಭಾವದ ಬಗ್ಗೆ ಪಾರ್ವತಮ್ಮನಿಗೆ ಹೆಮ್ಮೆ ಆಯಿತು. ಈಗ ತಾನೇ ಮುಗಿಸ್ಕೊಂಡು ಗೌಡ್ರ ಮನೆಗೆ ಹೋದ್ರು. ಇನ್ನೇನು ಬಂದಾರು. ನಾಳೆ ನಿಮ್ಮ ಲಲಿತತ್ತೆ ಹುಡುಗರು ಊರಿಗೆ ಹೋಗ್ತಾರೆ. ತಾಯಿಯ ಮಾತಿಗೆ ಏನೂ ಹೇಳದೆ ಮಾಧು ತಲೆ ಬಗ್ಗಿಸಿಕೊಂಡು ಊಟ ಮಾಡುತ್ತಿದ್ದ. ಪ್ರತಿಯೊಂದು ಮಾತನಾಡುವಾಗಲೂ ಯೋಚಿಸುತ್ತಿದ್ದ. ಎಂದೂ ಬೇರೆಯವರನ್ನು ನೋಯಿಸಲಾರ. ತೋಟ ಹೊಕ್ಕರೆ ಬೇರೆ ಜಗತ್ತನ್ನೇ ಮರೆತು ಬಿಡುತ್ತಿದ್ದ. ದಣಿಯೆಂಬ ಅಹಂಭಾವ ತೊರೆದು ಮೈಮುರಿದು ಕೆಲಸ ಮಾಡ್ತಿದ್ದ. ದಿನ ಕಳೆದಂತೆ ಪಾರ್ವತಮ್ಮನಿಗೆ ಆದಷ್ಟು ಬೇಗ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಬೇಕೆಂಬ ಆಕಾಂಕ್ಷೆ ಬಲವಾಯಿತು. ಅದಕ್ಕೆ ಯಾವ ವಿಧವಾದ ತೊಂದರೆಗಳೂ ಇರಲಿಲ್ಲ. ಆದರೂ ಜಾತಕ ಅನುಕೂಲ ನೋಡಬೇಕಾಗಿತ್ತು. ತಮ್ಮ ಮನಸ್ಸಿನ ಆಸೆಯನ್ನು ಸರಿಯಾದ ಸಮಯ ನೋಡಿ ಗಂಡನ ಮುಂದೆ ತೋಡಿಕೊಂಡ್ರು. ಪಾತು, ಇನ್ನೂ ಒಂದೆರಡು ವರ್ಷಗಳಾದರೂ ಕಳೀಲಿ. ನಮ್ಮ ಕಾಲದ ಹಾಗೆ ಮದುವೆ ಮಾಡಿ ಕೂಡ್ಸೋದು ಬೇಡ. ಇಷ್ಟು ಬೇಗ ಅವನ ತಲೆಗೆ ಸಂಸಾರ ತಾಪತ್ರಯ ಕಟ್ಟೋದು ಬೇಡ. ಮುಂದಾಲೋಚನೆಯಿಂದಲೇ ಈ ಮಾತುಗಳನ್ನು ಆಡಿದ್ರು. ಎಲ್ಲ ಜವಾಬ್ದಾರಿ ನಾನು ನೀವು ಹೊತ್ಕೊಂಡಿರುವಾಗ ಅವನಿಗೆಂಥ ತಾಪತ್ರಯ? ಮನೆಯಲ್ಲಿ ಬೇಸರ. ಜಾನಕಿ ಸುಕನ್ಯಾ ಜೊತೆ ಜೊತೆಯಾಗಿ ಓಡಾಡ್ತಾ ಇದ್ರೆ ಸ್ವಲ್ಪ ಬೇಸರವನ್ನಾದರೂ ಕಡಿಮೆಯಾಗುತ್ತೆ. ಹೆಂಡತಿ ಆಸೆಗೆ ಪ್ರತಿ ಹೇಳಲು ನಾರಾಯಣಪ್ಪನವರಿಗೆ ಇಷ್ಟವಾಗಲಿಲ್ಲ. ನಿನ್ನಿಷ್ಟದಂತೆ ಆಗಲಿ ಮಾರಾಯ್ತಿ. ಲಲಿತಾಯಾಗ್ಲಿ ರಂಗಸ್ವಾಮಿಯಾಗಲಿ ಬೇರೆ ಮಾತು ಆಡೋಲ್ಲ. ಮೊದಲು ನಿನ್ನ ಮಗನ ಒಪ್ಪಿಗೆ ತಿಳ್ಕೊ. ಹೆಂಡತಿ ಮಾತಿಗೆ ನಾರಾಯಣಪ್ಪನವರಿಗೆ ನಗು ಬಂತು. ತಾವು ಹಠ ಮಾಡಿ ಪಾರ್ವತಿನ ಕೈ ಹಿಡಿದುದನ್ನು ಜ್ಞಾಪಿಸಿಕೊಂಡ್ರು. ಅವನೆಂದೂ ನಮ್ಮ ಮಾತಿಗೆ ಬದಲು ಹೇಳಿದವನೇ ಅಲ್ಲ. ಹಿತ್ತಲಲ್ಲಿ ಬದನೆ ಗಿಡಗಳನ್ನು ಒಪ್ಪು ಮಾಡಿಸ್ತಾ ಇದ್ದಾನೆ, ಕರೆದು ಹೇಳಿ ಎಂದವರೇ ತಾವೇ ಮಗನನ್ನು ಕರೆತರಲು ಹಿತ್ತಲಿಗೆ ಹೋದ್ರು.
ಮಗ ಬಂದು ನಿಂತಾಗ ನಾರಾಯಣಪ್ಪ ಪಕ್ಕದಲ್ಲೇ ಕೂರಿಸಿಕೊಂಡು ಹೆಂಡತಿಯ ಆಸೆ ತಿಳಿಸಿ ಅವನ ಸ್ಪಷ್ಟ ಅಭಿಪ್ರಾಯ ತಿಳಿಸುವಂತೆ ಕೇಳಿದ್ರು. ಮಾಧುಗೆ ಇನ್ನೂ 2 ವರ್ಷಗಳು ಮದುವೆಯಾಗುವ ಮನಸ್ಸಿರಲಿಲ್ಲ. ಅವನ ಕಾಲೇಜು ಲೆಕ್ಚರರಷ್ಟೇ ಮುಂದೆ 35 ವರ್ಷಗಳಾದರೂ ಮದುವೆಯಾಗದೆ ಉಳಿದಿದ್ರು. ಅಂಥದ್ರಲ್ಲಿ ತಾನಿಷ್ಟು ಬೇಗ ಮದುವೆಯಾಗುವುದು ಸಮಂಜಸವಾಗಿ ಕಾಣಲಿಲ್ಲ. ಅಪ್ಪ, ಈಗಲೇ ಮದುವೆಗೇನು ಅವಸರ? ಇನ್ನೂ ಮನಸ್ಸಿನಲ್ಲಿದ್ದ ಆಸೆನೇ ಎಷ್ಟೋ ದಿನದಿಂದ ನಿಮ್ಮಿಂದ ಇಡಬೇಕೆಂದಿದ್ದೆ. ನಮ್ಮನೆ ಹಳೇ ಕಾಲದ್ದು. ಎಷ್ಟೇ ಗಟ್ಟಿಯಾಗಿದ್ರೂ ಅಲ್ಲಲ್ಲಿ ಮಣ್ಣು ಉದುರಿ ಗಲೀಜಾಗುತ್ತೆ. ಅದಕ್ಕೆ ಪೂರ್ತಿ ಹೇಳುವೋ ಬೇಡವೋ ಎಂದು ಅನುಮಾನಿಸ್ತಿದ್ದೆ. ಮಾಧು, ನಿನ್ನ ಸಲಹೆನ ಮೆಚ್ಚಬೇಕಾದದ್ದೇ. ನಮ್ಮ ಹಳೇ ಬುದ್ಧಿಗೆ ಹೊಳೆಯದ ಎಷ್ಟೋ ನ್ಯೂನತೆಗಳಿರುತ್ತವೆ. ಅದಕ್ಕೆ ಹುಡುಗರ ಬುದ್ಧಿ ಚುರುಕು ಅಂತ. ಅದನ್ನು ಪೂರ್ತಿ ಕೆಡವಿ ಕಟ್ಟಿದ್ರೇನೆ ತಲೆನೋವು. ಆದಷ್ಟು ರಿಪೇರಿ ಮಾಡಿಸಿ ಬಣ್ಣ ಬಳಿಸಿ ಹೊಸ ಮೆರುಗು ಕೊಡಬಹುದು. ತಂದೆಯ ಸಲಹೆ ಸರಿಯೆನಿಸಿತು ಮಾಧುಗೆ. ಈಗ ಸದ್ಯಕ್ಕೆ ಅಷ್ಟಾದ್ರೂ ಮಾಡೋಣ. ಅದು ಸರಿ, ಮದುವೆಯ ಬಗ್ಗೆ ನಿನ್ನ ಅಭಿಪ್ರಾಯ ತಿಳಿಸು. ಮಗನ ಒಪ್ಪಿಗೆ ಕೇಳಿಯದೆ ಅವರೇನೂ ಮಾಡಲು ಸಿದ್ಧರಿರಲಿಲ್ಲ. ಈಗ 30 ವರ್ಷವಾದರೂ ಮದುವೆ ಆಗೋಲ್ಲ. ಅಂಥದ್ರಲ್ಲಿ ಇಷ್ಟು ಬೇಗ ಮದುವೆ ಆಗೋದು ಅಂದ್ರೆ? ಮಗನ ಸಮಸ್ಯೆ ತಂದೆಗೆ ಅರ್ಥವಾಯಿತು. ಅದೆಲ್ಲ ಪಟ್ಟಣದವರ ಸಹವಾಸ. ನಮ್ಗೆ ಅವೆಲ್ಲ ಬೇಡ. ನಿಮ್ಮಮ್ಮನ ಆಸೆ ತಿಳಿಸ್ಬಿಟ್ಟಿದ್ದೀನಿ. ಇನ್ನು ನಿನ್ನಿಷ್ಟ. ತಾಯಿಯ ಮಾತು ಅಂದ್ರೆ ಮಗನಿಗೆ ವೇದವಾಕ್ಯವೆಂದು ಅವರು ಬಲ್ಲರು. ಮನೆ ರಿಪೇರಿ ಆದ ಮೇಲೆ ಅಂತೂ ಹೆಂಡತೀನ ಹೊಸ ಮನೆಗೆ ಕರ್ಕೊಂಡು ಬರಬೇಕು ಅಂತ ತಾನೇ? ನಾಳೆಯೇ ಮೇಷ್ಟ್ರಿಗೆ ಹೇಳ್ಕಳಿಸ್ತೀನಿ. ನೀನೇ ನಿಂತ್ಕೊಂಡು ಕೆಲಸ ಮಾಡಿಸು. ಎಲ್ಲ ಜವಾಬ್ದಾರಿಯನ್ನು ಮಗನಿಗೆ ಒಪ್ಪಿಸಿಬಿಟ್ರು. ಮೇಷ್ಟ್ರು ಸುಬ್ಬಣ್ಣ ಮಾರನೇ ದಿನ ಬಂದು ಮಾಧು ಕೆಲವು ಸಲಹೆಗಳನ್ನು ಇತ್ತು ಆಧುನಿಕವಾಗಿ ಮನೆಯನ್ನು ಮಾರ್ಪಡಿಸಿದ. ಎಲ್ಲ ಕೋಣೆಗಳಿಗೂ ಡಿಸ್ಟೆಂಪರ್ ಹೊಡೆಸಿ ಸಣ್ಣಪುಟ್ಟ ಫೋಟೋಗಳನ್ನೆಲ್ಲ ತೆಗೆಸಿ ಹಾಕಿದ. ಮಾರ್ಪಾಟಾದ ಮನೆಯನ್ನು ನೋಡಿ ಅವನ ಮನಸ್ಸಿಗೆ ಎಷ್ಟೋ ಸಮಾಧಾನವಾಯಿತು. ಮನೆ ರಿಪೇರಿ ಕೆಲಸ ಮುಗಿದಿದ್ದರಿಂದ ಮಾಧು ತೋಟದ ಕಡೆ ಹೆಜ್ಜೆ ಹಾಕಿದ. ಕ್ಯಾತೇಗೌಡನ ಗುಡಿಸಲಿನಿಂದ ಏನೋ ಗದ್ದಲ ಕೇಳಿ ಆ ಕಡೆ ಹೆಜ್ಜೆ ಇಟ್ಟು ಕ್ಯಾತೇಗೌಡ ರೋಷಾವೇಶದಲ್ಲಿ ಕೂಗಾಡುತ್ತಿದ್ದ. ಅವನೆಂದೂ ಅಷ್ಟು ಕೋಪದಿಂದ ಕೂಗಾಡಿದ್ದನ್ನು ಅವನು ಕಂಡೇ ಇರಲಿಲ್ಲ. ಗುಡಿಸಲಿನಿಂದ ಸ್ವಲ್ಪ ದೂರದಲ್ಲಿ ನಿಂತು ಕ್ಯಾತೇಗೌಡ, ಕ್ಯಾತೇಗೌಡ ಎಂದು ಕೂಗಿದ. ಎಷ್ಟೇ ಧ್ವನಿ ಏರಿಸಿದರೂ ಅವನ ಧ್ವನಿ ಏರಲೇ ಇಲ್ಲ. ಆ ಗಲಾಟೆಯಲ್ಲೂ ಚಿಕ್ಕದಣಿಗಳ ಧ್ವನಿ ಕೇಳಿ ಹೊರಗೆ ಬಂದ. ಅವನ ಮುಖ ಕೋಪದಿಂದ ಬುಸುಗುಟ್ಟುತ್ತಿತ್ತು. ಮಾಧು ಮುಖದ ಮೇಲಿದ್ದ ಪ್ರಶ್ನಾರ್ಥಕ ಭಾವವನ್ನು ಗುರುತಿಸಿ, ನೋಡಿ ಸಣ್ಣದಣಿ, ಕರಿಯನ ಮಗಳು ಚೆನ್ನಿನ ನಿನ್ಗೆ ಕೊಡ್ಬೇಕು ಅಂತ ನಡೀತಿದ್ರು. ಈಗ ಬೇರೆಯವರು ಜಾಸ್ತಿ ವಸಿ ತೆರೆ ಕೊಡ್ತಾರೆ ಅಂತ ಸಂಬಂಧ.
ಮುರಿಯೋಕೆ ಹೊರಟವ್ನೆ. ಈ ಹೈದನಿಂದ ಆಸೆ ಮಡಿಕೊಂಡಿರೋ ಹೈಕಳ ಮನಸ್ಸು ಮುರಿಯೋದು ತನ್ನ ಕೋಪವನ್ನು ತೋಡ್ಕೊಂಡ. ಆಯ್ತು, ಅಪ್ಪ ಸರಿ ಮಾಡ್ತಾರೆ ಸುಮ್ನಿರು. ಮಾದು ಸಮಾಧಾನವೇನೋ ಹೇಳ್ದ. ಇದರ ಹಿಂದೆ ದೊಡ್ಡವರ ಕೈವಾಡವಿದೆಯೆಂದು ಅವನಿಗೆ ಗೊತ್ತುಂಟು. ತಂದೆಯ ಮುಖ ಕಂಡರೆ ಸಿಡಿದು ಬೀಳೋ ಅವಧಾನಿಗೇನೆ ಇದಕ್ಕೆಲ್ಲ ಕಾರಣವೆಂದು ಕೆಲವರು ಬಾಯ್ಬಿಟ್ಟು ಹೇಳಿದ್ರು. ತೋಟದಲ್ಲಿರಲು ಮನಸಾಗದೆ ಮನೆಯ ಕಡೆ ಹೊರಟ. ಅವಧಾನಿಯವರ ಮೂರನೇ ಮಗ ಗಣಪತಿ ಎತ್ತರದಲ್ಲಿದ್ದ ಬಂಡೆಯ ಮೇಲೆ ಕುಳಿತು ಜೋರಾದ ಧ್ವನಿಯಲ್ಲಿ ಕೇಕೆ ಹಾಕ್ತಿದ್ದ. ಅವನಿಗೆ ಹುಚ್ಚೆಂದು ಹಳ್ಳಿಯವರಿಗೆಲ್ಲ ಗೊತ್ತು. ಮೇಲೆ ಚುರುಗೊಟ್ಟು ಬಿಸಿಲು, ಕೆಳಗೆ ಕಾದ ಬಂಡೆ. ಮಾದುವಿಗೆ ಅಯ್ಯೋ ಅನಿಸಿತು. ಎತ್ತರಕ್ಕೆ ಹೋಗಿ ಬಲವಂತದಿಂದ ಇಳಿಸಿದ. ಮೊದಲು ಹಠ ಮಾಡಿದ್ರೂ ಕೊನೆಗೆ ಕೆಳಗೇನೋ ಇಳಿದ. ಬಾ ಮನೆಗೆ ಹೋಗೋಣ ಎಂದು ಮಾದು ಕೈ ಬಿಡಿಸಿಕೊಂಡು ದೂರ ಹೋಗಿ ನಿಂತ. ಮೈಮೇಲಿದ್ದ ದೋಗುಳೆ ಶರಟು ಬಿಚ್ಚಿ ಬಾವುಟದಂತೆ ಹಿಡಿದುಕೊಂಡು ಕುಣಿಯತೊಡಗಿದ. ಬರ್ತಾವ್ನೆ ಬರ್ತಾವ್ನೆ ಎಂದು ಚಂದ್ರಿ ಬರ್ತಾವ್ಳೆ. ಮಾದು ನಿಟ್ಟುಸಿರು ಬಿಟ್ಟು ಮನೆಯ ಕಡೆ ಹೆಜ್ಜೆ ಹಾಕಿದ. ಗಣಪತಿ ಮಾದುಗಿಂತ ಒಂದೆರಡು ವರ್ಷ ಚಿಕ್ಕವನು. 10 ವರ್ಷದ ಹುಡುಗನಾಗಿದ್ದಾಗ ಒಮ್ಮೆ ತೋಟಕ್ಕೆ ಹೋಗಿ ಮಂಕಾಗಿ ಹಿಂದಿರುಗಿದ. ಅಂದಿನ ರಾತ್ರಿನೇ ನಾಯಕರು ಚಂದ್ರಿ ಅವಧಾನಿಗಳ ತೋಟದ ಬಾವಿಗೆ ಹಾರಿ ಸತ್ಲು. ಆಮೇಲೆ ಪಂಚನಾಮೆ, ಪೊಲೀಸ್ ರಿಪೋರ್ಟ್. ಕೆಲವು ಪೊಲೀಸಿನವರು, ಅಧಿಕಾರಿಗಳು ಹಳ್ಳಿಗೆ ಬಂದು ಅವಧಾನಿಗಳ ಮನೆಯಲ್ಲಿ ಹೋಳಿಗೆ ಊಟ ಉಂಡು ಹೋಗಿದ್ರು. ಆಯಿತು. ಆಮೇಲೆ ತಾನಾಗೇ ಎಲ್ಲ ತಣ್ಣಗಾಯಿತು. ಗಣಪತಿ ಮಾತ್ರ ಸರಿಯಾಗ್ಲಿಲ್ಲ. ಮಂತ್ರ ತಂತ್ರ ಎಲ್ಲ ಆಯ್ತು. ಅವನ ಹುಚ್ಚಂತೂ ವಾಸಿಯಾಗ್ಲಿಲ್ಲ. ಅವಧಾನಿಗಳು ಹಿಂದೆ ಜನ ನಾಯಕರು ಚಂದ್ರೀನ ಹಾಳು ಮಾಡಿದ ಆ ತಪ್ಪಿಗೆ ಅವಧಾನಿಗಳು ಈ ರೀತಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಎಂದು ಆಡ್ಕೊಳ್ತಿದ್ರು. ಅಂತೂ ಜನಗಳ ಹೇಳಿಕೆಯಂತೆ ಚಂದ್ರಿ ದೆವ್ವ ಗಣಪತಿನ ಮೆಟ್ಟಿರೋದನ್ನು ಯಾರೂ ಅಲ್ಲಗಳೆಯಲಾರರು. ಮಾದು ಅವಧಾನಿಗಳ ಮನೆಯ ಮುಂದೆ ಬಂದಾಗ ದೊಡ್ಡ ಧ್ವನಿಯಲ್ಲಿ ಶ್ಲೋಕವನ್ನು ಉಚ್ಚರಿಸುತ್ತಿದ್ರು. ಅವರ ಕಂಚಿನ ಕಂಠದಿಂದ ಹೊರಹೊಮ್ಮುತ್ತಿದ್ದ ಶ್ಲೋಕಗಳು ಬೀದಿ ಕೊನೆಯವರೆಗೂ ಕೇಳಿಸುತ್ತಿತ್ತು. ಅವಧಾನಿಗಳ ಮೊದಲ ಸಂತಾನ ಸುಬ್ಬಲಕ್ಷ್ಮಿ ಆಸೆಯ ಕಣ್ಣುಗಳಿಂದ ಮಾದು ಕಡೆ ನೋಡಿದ್ಲು. ಮದುವೆಯಾದ ಒಂದು ವರ್ಷಕ್ಕೆ ವಿಧವೆಯಾಗಿ ತಂದೆಯ ಮನೆ ಸೇರಿದ್ಲು. ತಲೆ ತಗ್ಗಿಸಿಕೊಂಡು ನಡಿಗೆಯನ್ನು ತೀವ್ರಗೊಳಿಸಿದ. ಮನಸ್ಸಿನ ತುಂಬೆಲ್ಲ ಅಶಾಂತಿಯ ಧೂಳು. ಅವಧಾನಿಗಳ ಕೆಟ್ಟ ಕಥೆಯ ಮಂಥನ. ಹಾಸ್ಯದಿಂದ ಮುಖ ಮುದುರಬೇಕೆನಿಸಿತು. ಹೊಸಲಿಗೆ ಬಂದಾಗ ತಾಯಿ ತಂದೆ ಕೂತು ಸಮಾಲೋಚನೆ ನಡೆಸುತ್ತಿದ್ದುದನ್ನು ಕಂಡ ಮೇಲ್ನಡೆ ಇಟ್ಟ. ಇಲ್ಲಿ ಬಾರಪ್ಪ ಮಾದು, ನಿಮ್ಮಮ್ಮ ಅಂತಾಳೆ ಮನೆ ರಿಪೇರಿ ಆಯ್ತಲ್ಲ, ಇನ್ಯಾಕೆ ಮದುವೆಗೆ ತಡ ಅಂತ. ಮಾದು ಮೌನವಾಗಿ ನಿಂತ. ಈಗ ಮದುವೆ ಬೇಡ ಎನ್ನೋದಕ್ಕೆ ಯಾವ ಕಾರಣವೂ ಇರಲಿಲ್ಲ. ನಿಮ್ಮಿಷ್ಟ ಎಂದ.
ಪಾರ್ವತಮ್ಮನ ಮುಖ ಸಂತೋಷದಿಂದ ಅರಳಿ ಹೋಯಿತು. ಆದಷ್ಟು ಬೇಗ ಎಲ್ಲ ಜವಾಬ್ದಾರಿಗಳನ್ನು ಕಳೆದುಕೊಳ್ಳಬೇಕೆನ್ನುವುದು ಅವರ ಇಷ್ಟ. ನೀವು ನಾಳೆನೇ ಹೋಗಿ ರಂಗಸ್ವಾಮಿಗೆ ವಿಷಯ ತಿಳಿಸಿ. ಕಮಲನ ಮಾವನವರು ಜೋಯಿಸರು, ಜಾತಕ ಕೊಡೋದ್ರಲ್ಲಿ ಗಟ್ಟಿಯಾಗಿರ್ತಾರೆ. ಹಾಗೆ ಮಾಧು ಜಾನಕಿ ಜಾತಕಾನ ತಗೊಂಡು ಹೋಗಿ ತೋರಿಸ್ಕೊಂಡು ಬನ್ನಿ. ಸೋದರಿಕೆ ಸಂಬಂಧವಾದ್ದರಿಂದ ಜಾತಕ ನೋಡಬೇಕಾದದ್ದು ಇಲ್ಲ ಅಂತಾರಲ್ಲ. ಗಂಡನ ಮಾತು ಪಾರ್ವತಮ್ಮನಿಗೆ ಸರಿಯಾಗಿ ಕಾಣಲಿಲ್ಲ. ಸದ್ಯ ಯಾರ್ದೋ ಮಾತು ಕೇಳಿಕೊಂಡು ನಾವು ಮಾತ್ರ ಆ ಪದ್ಧತಿನ ಅನುಸರಿಸೋದು ಬೇಡ. ನಮ್ಮ ರಾಮಣ್ಣ ಮಗಳಿಗೆ ಸೋದರ ಮಾವನ ಜಾತಕ ಏನೋ ನೋಡೋದು ಅಂತ ಮದುವೆ ಮಾಡಿ ಮಗಳನ್ನು ಕಳ್ಕೊಂಡ್ರು. ಯಾರು ಏನೇ ಹೇಳಲಿ, ಜಾತಕದಲ್ಲಿ ನನಗೆ ಪೂರ್ಣ ವಿಶ್ವಾಸ. ರಂಗಸ್ವಾಮಿನ ಕರ್ಕೊಂಡು ಜೋಯಿಸರ ಬಳಿ ಹೋಗ್ಬನ್ನಿ. ಹೆಂಡತಿಯ ಒತ್ತಾಯದ ಮುಂದೆ ನಾರಾಯಣಪ್ಪ ಏನೂ ಮಾತನಾಡುವಂತಿರಲಿಲ್ಲ. ಮಗನ ಜಾತಕ ಕೈಯಲ್ಲಿ ಹಿಡಿದುಕೊಂಡು ನಾರಾಯಣಪ್ಪನವರು ಹೊರಟೇ ಬಿಟ್ಟರು. ಇದ್ದಕ್ಕಿದ್ದ ಹಾಗೆ ಬಂದು ಇಳಿದ ಅಣ್ಣನನ್ನು ನೋಡಿ ಲಲಿತಮ್ಮನಿಗೆ ಆಶ್ಚರ್ಯವಾಯಿತು. ವಿಷಯ ತಿಳಿದಾಗ ಸ್ವಲ್ಪ ಹಿಂದು ಮುಂದು ನೋಡಿದ್ರು. ಅಣ್ಣ, ಕಮಲ ಮದುವೆ ಜವಾಬ್ದಾರಿಯನ್ನು ನೀನೇ ಹೊತ್ತೆ. ಈಗ ಜಾನಕಿ ಮದುವೆಯ ಪೂರ್ಣ ಸಂಪೂರ್ಣ ಜವಾಬ್ದಾರಿಯನ್ನು ನಿಮಗೆ ಒಪ್ಪಿಸೋಕೆ ಬೇಸರವಾಗುತ್ತೆ. ಇನ್ನೆರಡು ವರ್ಷ ಸುಧಾರಿಸಿದ್ರೆ ಹೇಗೋ ಮಾಡಬಹುದು. ಲಲಿತಾ, ನೀನು ಸುಮ್ಮನೆ ಇಲ್ಲದ್ದೆಲ್ಲ ತಲೆಗೆ ಹಚ್ಕೋಬೇಡ. ಈಗ ನನ್ನ ಮಗ ಮದುವೆ ಮಾಡ್ಕೋಬೇಕಿರುವುದು, ಅದರ ಜವಾಬ್ದಾರಿ ಹೊತ್ಕೊಂಡ್ರೆ ತಪ್ಪಿಲ್ಲ. ನಿನ್ನ ಅತ್ತಿಗೆಗೆ ಮಗನ ಮದುವೆ ಮುಗಿಸಿ ಸೊಸೆನ ಮನೆ ತುಂಬಿಸಿಕೊಳ್ಳೋವರೆಗೂ ಸಮಾಧಾನವಿಲ್ಲ. ಅಣ್ಣನ ಮಾತಿಗೆ ಲಲಿತಮ್ಮ ಸಮಾಧಾನವಾಗಿ ಹೇಳಬೇಕಾಯಿತು. ಮಾಧು ಅಂಥ ಹುಡುಗ ಜಾನಕಿಗೆ ಸಿಗ್ತಾ ಇರೋದೇ ಅದೃಷ್ಟವೆಂದು ಅವರ ಭಾವನೆ. ರಂಗಸ್ವಾಮಿ ನಾರಾಯಣಪ್ಪ ಆತುರ ಆತುರವಾಗಿ ಜೋಯಿಸರಲ್ಲಿಗೆ ಹೋದರು. ಜೋಯಿಸರು ಆದರದಿಂದ ಸ್ವಾಗತಿಸಿ ಸತ್ಕರಿಸಿದರು. ಕಮಲ ಮೊದಲಿಗಿಂತಲೂ ಮೈಕೈ ತುಂಬಿಕೊಂಡು ಕಳೆಯಾಗಿದ್ಲು. ರಂಗಸ್ವಾಮಿ ಮಗಳ ಪೂರ್ಣ ಸುಖಿಯೆಂದುಕೊಂಡ್ರು. ಮಗಳನ್ನು ಹತ್ತಿರ ಕರೆದು ಕೂರಿಸಿಕೊಂಡು ಪ್ರೀತಿಯಿಂದ ಮೈದಡವಿ, ಕಮಲ, ಎಲ್ರೂ ನಿನ್ನ ವಿಷಯದಲ್ಲಿ ಪ್ರೀತಿಯಿಂದ ಇದ್ದಾರಾ ಎಂದು ಸ್ವಾಭಾವಿಕವಾಗಿ ಮಗಳನ್ನು ಪ್ರಶ್ನಿಸಿದ್ರು. ಅಣ್ಣ, ಆದ್ರೂ ಬಗ್ಗೆ ಯೋಚಿಸಬೇಕಾಗಿಲ್ಲ. ಅತ್ತೆ ಮಾವ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಾರೆ. ಇನ್ನೂ ಅವರು ಕೋಪ ಮಾಡ್ಕೊಂಡಿದ್ದೇ ನೋಡಲಿಲ್ಲ. ಗಂಡನ ವಿಷಯ ಬಂದ ಕೂಡಲೇ ನಾಚಿಕೆಯಿಂದ ಅವಳ ಮುಖವೆಲ್ಲ ಕೆಂಪಾಯಿತು. ಮಗಳ ಉತ್ತರದಿಂದ ರಂಗಸ್ವಾಮಿಗೆ ಸಮಾಧಾನವಾಯಿತು. ಬಿಡುವಾಗಿ ಕೂತು ಜೋಯಿಸರು ಮಾಧು ಜಾನಕಿಯ ಜಾತಕಗಳನ್ನು ತೆಗೆದುಕೊಂಡು ಕೂಲಂಕುಷವಾಗಿ ಪರಿಶೀಲಿಸಿದ್ರು. ಅವರಿಬ್ಬರ ಜಾತಕ ಯಾವ ರೀತಿಯೂ ಹೊಂದುವಂತಿರಲಿಲ್ಲ. ಜೋಯಿಸರು ವಿಷಯವನ್ನು ಮುಚ್ಚುಮರೆ ಮಾಡಲಿಲ್ಲ. ನಾರಾಯಣಪ್ಪ ಈ ಮದುವೆ ಯೋಚನೆ ಬಿಟ್ಬಿಡಿ ಎಂದೇ ಬಿಟ್ರು. ರಂಗಸ್ವಾಮಿ ಮತ್ತು ನಾರಾಯಣಪ್ಪನವರ ಮುಖ ವಿವರ್ಣವಾಯಿತು. ಅವರಿಗೆ ಏನು ಮಾತನಾಡಬೇಕು ತೋಚದಾಯಿತು. ನಾರಾಯಣಪ್ಪ ಸ್ವಲ್ಪ ಗೆಲುವನ್ನು ತಂದುಕೊಂಡು, ಅದಕ್ಕೆ ಏನಾದರೂ ಶಾಂತಿ ಮಾಡಿಸಿದರೆ ಪರಿಹಾರ ಆಗೋದಿಲ್ವಾ? ಇಲ್ಲ ನಾರಾಯಣಪ್ಪನವರೇ, ಇದು ಬರೀ ದೋಷವಲ್ಲ.
ಈ ಮದುವೆ ಸಾಧ್ಯವೇ ಇಲ್ಲ. ಪರಿಹಾರದ ನೆಪದಲ್ಲಿ ಶಾಂತಿ ಮಾಡಿಸೋದು ಮೂರ್ಖತನ. ಇನ್ನು ಅವರಿಬ್ಬರ ಮದುವೆ ವಿಷಯ ಕೈಬಿಡಿ ಎಂದು ಹೇಳಿ ಜೋಯಿಸರು ಎದ್ದೇ ಬಿಟ್ರು. ಇನ್ನು ಆ ವಿಷಯದ ಬಗ್ಗೆ ಮಾತಾಡಬೇಡ ಎನ್ನುವಂತಿತ್ತು ಅವರ ದಣಿ. ಕಮಲ ಅಂತೂ ವ್ಯಥೆಗೊಂಡ್ಳು. ಮಾಧು ಅಂತೂ ಒಳ್ಳೆ ಹುಡುಗನ ಕೈಯನ್ನು ನನ್ನ ತಂಗಿ ಹಿಡಿಯುತ್ತಾಳೆ ಎಂಬ ಸಂತೋಷದಲ್ಲಿದ್ಲು. ಆದರೆ ವಿಧಿ ಬೇರೊಂದು ಸಂಚು ಹೂಡಿತ್ತು. ಪೆಚ್ಚು ಮುಖ ಹಾಕ್ಕೊಂಡು ನಾರಾಯಣಪ್ಪ ಊರು ಸೇರಿದ್ರು. ವಿಷಯ ತಿಳಿದ ಕೂಡಲೇ ಪಾರ್ವತಮ್ಮ ಶಾಕ್ ತಿಂದವರಂತೆ ಕುಳಿತುಬಿಟ್ರು. ಪಾತು, ನೀನು ಧೈರ್ಯ ಕೊಟ್ರೆ ದೇವರ ಮೇಲೆ ಭಾರ ಹಾಕಿ ಜಾನಕಿನ ತಂದ್ಕೊಂಡ್ಬಿಡೋಣ ಅರೆ ಮನಸ್ಸಿನಿಂದ ಕೇಳಿದ್ರು. ಅಯ್ಯಯ್ಯೋ, ಅದಂತೂ ಸಾಧ್ಯವಿಲ್ಲ. ಜಾತಕಗಳನ್ನು ಧಿಕ್ಕರಿಸಿ ಮದುವೆ ಮಾಡೋ ಅಂಥ ಧೈರ್ಯ ನನಗಿಲ್ಲ. ಇನ್ನು ಆ ವಿಷಯವೇ ಎತ್ತಬೇಡಿ. ಮಾಧುಗೆ ಬೇರೆ ಹೆಣ್ಣನ್ನು ಹುಡುಕಿದ್ರಾಯಿತು ಎಂದು ಹೇಳಿ ಒಳಗೆ ನಡೆದೇ ಬಿಟ್ರು. ಮಾಧುಗೆ ವಿಷಯ ತಿಳಿದಾಗ ಅವನ ಮನ ಸಂಕಟದಿಂದ ಒದ್ದಾಡಿತು. ಅವನು ಆಗಲೇ ತನ್ನ ಮತ್ತು ಜಾನಕಿಯ ಜೀವನದ ಬಗ್ಗೆ ಅನೇಕ ಕನಸುಗಳನ್ನು ಕಂಡಿದ್ದ. ಅವನ ಕೋಮಲ ಮನಸ್ಸಿಗೆ ಇದೊಂದು ಬಲವಾದ ಪೆಟ್ಟಾಯಿತು. ಮದುವೆಯ ಬಗ್ಗೆಯೇ ಬೇಸರಗೊಂಡ. ಶ್ಯಾಮ ಸ್ಕೂಲ್ ಮುಗಿಸಿ ಕಾಲೇಜಿಗೆ ಸೇರಲು ಪಟ್ಟಣಕ್ಕೆ ಹೊರಟ. ತಮ್ಮನ ವಿದ್ಯಾಭ್ಯಾಸದ ಬಗ್ಗೆ ಮಾಧುಗೆ ಅತಿಯಾದ ಆಸಕ್ತಿ. ತಾನೇ ಓಡಾಡಿ ಅವನನ್ನು ಹಾಸ್ಟೆಲ್ನಲ್ಲಿ ಬಿಟ್ಟು ತಾನು ಮರಳಿದ. ಇವನು ಬಂದಾಗ ಹಜಾರದೊಳಗೆ ಹತ್ತಾರು ಜನ ಸೇರಿದ್ರು. ಅವರಲ್ಲಿ ಕರಿಯ, ಅವನ ಕುಟುಂಬ ಮತ್ತು ಕ್ಯಾತೇಗೌಡನ ಮುಖದ ಮೇಲೆ ಗೆಲುವಿತ್ತು. ನಿಂಗ ಚಿನ್ನಿಯರ ಮುಖಗಳು ಸಂತೋಷದಿಂದಿದ್ದವು. ತಪ್ಪು ಆಯಿತು ಬಿಡು, ನಾನು ಮಾತು ತಪ್ಪಲ್ಲ, ನೀವೇ ನಿಂತು ಲಗ್ನ ಮಾಡ್ಬಿಡಿ ಎಂದು ಅಡ್ಡ ಬಿದ್ದ. ಅವರಿಗೆಲ್ಲ ಸಮಾಧಾನ ಹೇಳಿ ಕಳುಹಿಸಿ ನಾರಾಯಣಪ್ಪ ಒಳಬಂದ್ರು. ಅವಧಾನಿಗಳ ಬಗ್ಗೆ ಅವರಿಗೆ ತುಂಬ ಬೇಸರವಾಗಿತ್ತು. ಕರಿಯನಿಗೆ ಹೆಚ್ಚು ತೆರೆದ ಆಸೆ ತೋರಿಸಿ ತಮ್ಮ ಜೀತದ ಆಳು ಮಾದನಿಗೆ ಮದುವೆ ಮಾಡಿಸಬೇಕೆಂದು ಪ್ರಯತ್ನಪಟ್ಟಿದ್ರು. ಅದರಲ್ಲಿ ಅವರ ಸ್ವಾರ್ಥವೂ ಇತ್ತು. ಇದೆಲ್ಲ ತಿಳಿದೇ ಜೋರು ಮಾಡೇ ಕರಿಯನನ್ನು ಬಗ್ಗಿಸಿದ್ರು. ವಯಸ್ಸಾದ್ರೂ ಅವಧಾನಿಗೆ ಬುದ್ಧಿ ಬರಲಿಲ್ಲ ಎಂದು ಗೊಣಗುತ್ತಲೇ ಒಳಗೆ ಬಂದ್ರು. ಪಾರ್ವತಮ್ಮ ಎಲ್ಲ ಕೇಳಿದ್ದರಿಂದ ಇನ್ನು ಗಂಡನಿಗೆ ತಿಳಿಯುವಂತಾದದ್ದು ಏನೂ ಇರಲಿಲ್ಲ. ಆದ್ದರಿಂದಲೇ ಪ್ರಶ್ನಿಸಲು ಹೋಗಲಿಲ್ಲ. ಎಲೆ ಹಾಕಿದೆ ಬನ್ನಿ ಎಂದು ಕೂತವರು ಎದ್ದು ಅಡಿಗೆ ಮನೆ ಕಡೆ ನಡೆದು ಹೋದ್ರು. ತಂದೆ ಮಗ ಜೊತೆಯಾಗಿಯೇ ಊಟಕ್ಕೆ ಕುಳಿತರು. ಶ್ಯಾಮನ ಹಾಸ್ಟೆಲ್, ಕಾಲೇಜಿನ ಬಗ್ಗೆ ಮಾತನಾಡುತ್ತಲೇ ಊಟ ಮಾಡಿದ್ರು. ಬೆಂಗಳೂರಿನಿಂದ ಬಂದ ಪಾರ್ವತಮ್ಮನ ಕಿರಿಯ ಅಣ್ಣ ಮಾಧುಗೆ ಬಂದು ಸಂಬಂಧ ನೋಡುವುದಾಗಿ ತಿಳಿಸಿದ್ರು. ಪಾರ್ವತಮ್ಮ ಮಗನ ಮದುವೆ ಮಾಡಲು ಆಸಕ್ತಿ ತೋರಿಸಿದ್ರು. ಏನಾದ್ರೂ ಹುಡ್ಗೀನ ಕರ್ಸೋಣ, ಜಾನಕಿ ಜಾತಕ ಹೊಂದ್ಲಿಲ್ವಂತ.
ಮಾಧುಗೆ ಮದುವೆ ಮಾಡದೆ ಇರೋಕೆ ಸಾಧ್ಯವೇ? ಮೆಲ್ಲಗೆ ಗಂಡನ ಬಳಿ ಪ್ರಸ್ತಾಪ ಮಾಡಿದ್ರು ಪಾರ್ವತಮ್ಮ. ನಿನ್ನ ಮಾತು ಸರಿ. ಪಟ್ಟಣದ ಹುಡುಗೀರು ಬಂದು ಹಳ್ಳಿಯಲ್ಲಿ ಸಂಸಾರ ಮಾಡ್ತಾರಾ? ಅದನ್ನು ಮೊದಲೇ ಯೋಚನೆ ಮಾಡು. ಆ ಹುಡುಗಿಗೂ ಅಂಥದ್ದೇನೂ ಓದಿಲ್ವಂತೆ. ಅವರಿಗೆ ಮೊದಲೇ ವಿಷಯವೆಲ್ಲ ತಿಳಿಸಿದ್ದಾನಂತೆ. ಮೊದಲು ಹುಡುಗೀನ ನೋಡೋಣ, ಒಪ್ಪಿಗೆಯಾದರೆ ಯೋಚಿಸೋಣ. ಅನಾಯಾಸವಾಗಿ ನಾರಾಯಣಪ್ಪನವರ ಒಪ್ಪಿಗೆ ಸಿಕ್ತು. ಅವರಿಗೂ ಆದಷ್ಟು ಬೇಗ ಮಗನ ಮದುವೆ ಮಾಡಬೇಕೆಂಬ ಆಸೆ ಇತ್ತು. ಪತ್ರ ವ್ಯವಹಾರಗಳು ನಡೆದ ನಾಲ್ಕಾರು ದಿನದಲ್ಲಿಯೇ ಹೆಣ್ಣನ್ನು ಕರೆದುಕೊಂಡು ಬಂದ್ರು. ಮಾಧು ಬೇಸರದಿಂದಲೇ ಇದ್ದ. ಜಾನಕಿಯ ಜೊತೆ ಅವನ ಮದುವೆ ಜಾತಕ ದೆಸೆಯಿಂದ ಮುರಿದು ಬಿದ್ದ ಮೇಲೆ ಬೇಸರ ಅವನನ್ನು ಮುಸುಕಿತು. ವೆಂಕಟಣ್ಣ ಮಧ್ಯಸ್ಥಿಕೆಯಿಂದ ಶ್ರೀಕಂಠಯ್ಯನವರ ಮಗಳನ್ನು ತೋರಿಸಲು ಹೆಂಡತಿಯ ಸಮೇತ ಬಂದರು. ಅವರ ಹೆಂಡತಿ ವಿಶಾಲಾಕ್ಷಮ್ಮ ಬಹಳ ಭಯಸ್ಪದ ಹೆಣ್ಣಾಗಿ ಕಂಡ್ರು. ಹುಡುಗಿ ಸರಳವಾಗೇನೂ ಇರಲಿಲ್ಲ. ಅವಳ ಕಣ್ಣುಗಳಲ್ಲಿ ಬಹಳ ತೀಕ್ಷ್ಣತೆ ಇತ್ತು. ತೆಳ್ಳಗೆ ಬೆಳ್ಳಗೆ ಚುರುಕಾಗಿದ್ಲು. ಸರಳ ಮಾಧುವನ್ನು ಆಕರ್ಷಿಸಲು ತಡಮಾಡಲಿಲ್ಲ. ಆಗಲೇ ಅವರಿಗೆ ತಮ್ಮ ನಿರ್ಣಯ ತಿಳಿಸಲು ನಾರಾಯಣಪ್ಪ ಹಿಂದೇಟು ಹಾಕಿದ್ರು. ಕಾಗದ ಬರೆದು ತಮ್ಮ ಒಪ್ಪಿಗೆ ತಿಳಿಸುವುದಾಗಿ ಅವರನ್ನು ಸಾಗಹಾಕಿದ್ರು. ಅಪ್ಪ, ಅತ್ತಿಗೆ ಚೆನ್ನಾಗಿದ್ದಾಳಲ್ಲ ಎಂದಾಗ ಸುಕನ್ಯಾ ಪಾರ್ವತಮ್ಮ ಮೌನದಿಂದ ಒಳನಡೆದರು. ಯಾಕೋ ಸರಳ ಅವರಿಗೆ ಹಿಡಿಸಲಿಲ್ಲ. ನಂದಗೋಕುಲದಂಥ ತಮ್ಮ ಮನೆಯ ಜವಾಬ್ದಾರಿ ಹೊರಲಾರಳೇನೋ ಎಂಬ ಅನುಮಾನ ಅವರ ಮನಸ್ಸಿನಲ್ಲಿ ಹೊಗೆಯಾಡುತ್ತಿತ್ತು. ಜಾನಕಿಯ ನೆನಪು ಬಂದು ಅವರ ಕಣ್ಣಲ್ಲಿ ನೀರುಳಿಯಿತು. ಹೆಂಡತಿಯಿಂದಲೇ ಆ ಪ್ರಸ್ತಾಪ ಬರಲಿಲ್ಲವೆಂದು ನಾರಾಯಣಪ್ಪ ಎರಡು ಮೂರು ದಿನ ಕಾದರು. ಅವರು ಆ ಸುದ್ದಿಯನ್ನು ಎತ್ತಿದಾಗಲೆಲ್ಲ ಹೆಂಡತಿಯ ಮನಸ್ಸನ್ನು ಅರಿತರು. ಹೇಗಾದರೂ ಆಗಲಿ ಅಂತ ತಾವೇ ಪ್ರಸ್ತಾಪ ಮಾಡಿದ್ರು. ಪಾತು, ಅವರಿಗೆ ಕಾಗದ ಬರೀಬೇಕು. ನಿಮ್ಮಣ್ಣನಿಗೆ ಏನಾದರೂ ತಿಳಿಸ್ಬೇಕು. ಗಂಡನ ಮಾತು ಸರಿಯೆನ್ನಿಸಿತು. ತಮ್ಮ ನಿರ್ಣಯ ಹೇಳಲು ಮೊದಲು ತಡವರಿಸಿದ್ರೂ ಕೊನೆಗೆ ಹೇಳೇ ಹೇಳಿದ್ರು. ನನ್ನ ಮನಸ್ಸಿಗೆ ಹುಡುಗಿ ಬಂದಿಲ್ಲ. ಬಹಳ ಘಾಟಿ ಇದ್ದಾಳೆ ಅನ್ನಿಸ್ತಾಳೆ. ನಮ್ಮ ಮಾಧು ವಿಷಯ ನಿಮಗೆ ತಿಳಿದಿದೆ. ಕೆನ್ನೆಗೆ ಹೊಡೆದ್ರೆ ತಲೆ ತಗ್ಗಿಸ್ಕೊಂಡು ಬಂದ್ಬಿಡ್ತಾನೆ. ಸ್ವಲ್ಪ ಮೃದುವಾಗಿರೋ ಹುಡುಗೀನ ತಂದ್ರೆ ವಾಸಿಯಂತ. ನಾರಾಯಣಪ್ಪನವರಿಗೂ ಹುಡುಗಿ ಹಿಡಿಸಿರಲಿಲ್ಲ. ಅದನ್ನು ಬಾಯ್ಬಿಟ್ಟು ಆಡಿರಲಿಲ್ಲ ಅಷ್ಟೆ. ಈಗ ಹೆಂಡತಿ ಕೂಡ ಆ ಮಾತು ಹೇಳಿದ ಮೇಲೆ ಒಂದು ನಿರ್ಣಯಕ್ಕೆ ಬಂದರಾಗುತ್ತದಾದರೂ ಮದುವೆ ಆಗೋನು ಮಾಧು. ಅವನನ್ನೇ ಕೇಳಿಬಿಡೋಣ. ತೋಟದಿಂದ ಬಂದ ಕೂಡಲೇ ನನ್ನ ಕೋಣೆಗೆ ಕಳಗಿಸು ಎಂದವರೇ ಕೋಣೆಗೆ ಹೋಗಿ ತಲೆಗೆ ದಿಂಬು ಕೊಟ್ಟು ಮಲಗಿಬಿಟ್ರು. ಮಾಧು ಊಟಕ್ಕೆ ಬಂದಾಗ ಪಾರ್ವತಮ್ಮ ಸೂಕ್ಷ್ಮವಾಗಿ ವಿಷಯ ತಿಳಿಸಿ ಕೋಣೆಗೆ ಕಳುಹಿಸಿದ್ರು. ಅದೇ ಯೋಚನೆಯಲ್ಲಿದ್ದ ನಾರಾಯಣಪ್ಪ ಮಗ ಬಂದ ಕೂಡಲೇ ಎದ್ದು ಕೂತರು. ಮಗುವಿನಂಥ ಅವನ ಮುಖ ನೋಡಿ ಯಾಕೋ ಸಂಕಟವಾಯ್ತಾ? ಎಲ್ಲ ದೇವರ ಇಚ್ಛೆ. ಅವನ ಭವಿಷ್ಯಕ್ಕೆ ಯಾರು ಹೊಣೆ? ಕೂತ್ಕೋ ಮಾಧು.
ಬೆಂಗಳೂರಿಗೆ ಪತ್ರ ಬರೀಬೇಕಾಗಿತ್ತು. ಮದುವೆ ಆಗೋನು ನೀನು. ಅದಕ್ಕೆ ನಿನ್ನ ಅಭಿಪ್ರಾಯ ತಿಳ್ಕೊಳ್ಳೋಣಾಂತ. ಮಾಧುವಿನ ಉತ್ಸಾಹ ತುಂಬಿ ಬಂತು. ಸರಳಾ ಅವನ ನೆನಪಿನಲ್ಲಿ ಪಲ್ಲಟ ಮೇಲೆ ಹಾದು ಹೋದ್ಲು. ನನಗೆ ಇಷ್ಟವಿದೆ. ಮಗನ ಮಾತು ಕೇಳಿ ನಾರಾಯಣಪ್ಪ ಅವಾಕ್ಕಾದರು. ಅವರೆಂದೂ ಮಗನ ಮನಸ್ಸನ್ನು ನೋಯಿಸಿ ಅವನ ನಿರ್ಣಯವನ್ನು ತಳ್ಳಿಹಾಕಲು ಸುತರಾಂ ಇಷ್ಟಪಡೋಲ್ಲ. ಮದುವೆ ಒಂದು ದಿನದ ಮಾತಲ್ಲ. ಜೀವನಪೂರ್ತಿ ಅವಳೊಡನೆ ಹೊಂದಿಕೊಂಡು ಹೋಗ್ಬೇಕು. ನಾಳೆ ಹೆಚ್ಚು ಕಮ್ಮಿ ಆದ್ರೆ ನಾವು ಜನದ ಬಾಯಿಗೆ ಬೀಳ್ಬೇಕು. ಯೋಚನೆ ಮಾಡಿ ನಿರ್ಧಾರಕ್ಕೆ ಬಾ. ಯೋಚನೆ ಮಾಡಿದೀನಿ. ನಾನು ತೋಟಕ್ಕೆ ಹೋಗಲೇ? ಈ ಮಾತು ಇಲ್ಲಿಗೆ ಮುಗಿಯಿತು ಎನ್ನುವಂತಿತ್ತು ಅವನ ಧೋರಣೆ. ಸರಿ ಹೋಗು. ಈಗಾಗಲೇ ಜಾತಕಾನುಕೂಲ ನೋಡಿದ್ದರಿಂದ ಮತ್ತೇನೂ ಯೋಚಿಸುವಂತಿರಲಿಲ್ಲ. ಇನ್ನು ವರದಕ್ಷಿಣೆ ವರೋಪಚಾರದ ಆಸೆ ಅವರಿಗಿರಲಿಲ್ಲ. ಮಗ ಹೋದ ಎಷ್ಟೋ ಹೊತ್ತಿನವರೆಗೂ ಹಾಗೇ ಕೂತಿದ್ರು. ಅವರ ಮುಖದ ಮೇಲೆ ನಗುವೊಂದು ಹಾದು ಹೋಯಿತು. ಆ ಹುಡುಗನನ್ನು ಒಂದು ಗಳಿಗೆಯಲ್ಲಿ ಬಲೆಗೆ ಹಾಕ್ಕೊಂಡವಳು. ವಯಸ್ಸಿಗೆ ಬಂದ ಹುಡುಗರೇ ಹೀಗೆ ಎಂದು ಸಮಾಧಾನ ಮಾಡಿಕೊಂಡ್ರು. ಎದ್ದು ಹೊರಗೆ ಹೋದವರೇ ಹೆಂಡತಿಯನ್ನು ತಾವೇ ಕರೆದು, ಮಾಧು ಹುಡುಗೀನ ಒಪ್ಕೊಂಡಿದ್ದಾನೆ. ಬೇರೆ ಮಾತೇ ಇಲ್ಲ. ನಿನಗೆ ಒಪ್ಪಿಗೆಯಾದರೆ ಅವನ ಸಂತೋಷಕ್ಕಾದರೂ ಒಪ್ಕೋಬೇಕು. Please subscribe the channel, like and share. Thank you.